ಎಂಎಸ್ಪಿ ಕಾನೂನು ಜಾರಿಗೆ ಆಗ್ರಹಿಸಿ ಕಲಬುರಗಿ ನಗರದಲ್ಲಿ ಕೆಪಿಆರ್ ಎಸ್ ಜಿಲ್ಲಾ ಸಮಿತಿಯಿಂದ ಬೃಹತ್ ಪ್ರತಿಭಟನೆ ಡಾಕ್ಟರ್ ಎಂಎಸ್ ಸ್ವಾಮಿನಾಥನ್ ಆಯೋಗದ ಶಿಫಾರಸ್ಸಿನಂತೆ ಕೃಷಿ ಬೆಳೆಗಾರರಿಗೆ ಕನಿಷ್ಠ ಬೆಂಬಲ ಬೆಲೆ ಸಮರ್ಪಕ ಅನುಷ್ಠಾನ ಮಾಡಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಘಟಕದ ಮುಖಂಡರು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಪ್ರಧಾನಮಂತ್ರಿ ಅವರಿಗೆ ಬರೆದಿರುವ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಲ್ಲಿ ಸಲ್ಲಿಸಿದರು ಇದೇ ವೇಳೆ ಪ್ರತಿಭಟನಾಕಾರರು ಮಾತನಾಡಿ ರೈತರ ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಖಾತರಿ ಕಾನೂನು ಜಾರಿ ಮಾಡಬೇಕು ಲೋಕಸಭಾ ಮುಂಗಾರು ಅಧಿವೇಶನದಲ್ಲಿ ರೈತರ ವಿಷಯಗಳ ಕುರಿತು ಚರ್ಚೆ ನಡೆಯಬೇಕು ಎಂದು ಒತ್ತಾಯಿಸಿದರು ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದಗಡೆ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ನಡೆಸಿ ಮಾನ್ಯ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಮತ್ತು ಕಲಬುರಗಿ ಜಿಲ್ಲೆಯ ಲೋಕಸಭಾ ಸದಸ್ಯರ ಮೂಲಕ ಪ್ರಧಾನಮಂತ್ರಿಗಳಿಗೆ ಇವತ್ತು ಮನವಿ ಪತ್ರವನ್ನು ಸಲ್ಲಿಸ್ತಿದ್ವಿ ಮುಂಗಾರು ಅಧಿವೇಶನದ ಲೋಕಸಭೆಯ ಏನು ಅಧಿವೇಶನ ಪ್ರಾರಂಭ ಆಗಿದೆ ಆ ಅಧಿವೇಶನದಲ್ಲಿ ರೈತರ ಒಕ್ಕಲ್ತನ ಬಗ್ಗೆ ಚರ್ಚೆ ನಡೀಬೇಕು ಆ ಮುಂಗಾರು ಅಧಿವೇಶನದಲ್ಲಿ ರೈತರ ಏನು ತೊಗರಿಯ ನಾಡಿರ್ತಕ್ಕಂಥ ತೊಗರಿಯ ನಾಡಿನಲ್ಲಿ ತೊಗರಿ ಬೆಳೆಗಾರರ ಬಗ್ಗೆ ಚರ್ಚೆ ನಡೀಬೇಕು ಹೊರದೇಶದಿಂದ ದೇಶದಿಂದ ಮೋಜಾಂಬಿ ಕಿನ್ಯಾ ಬರ್ಮಾ ದೇಶಗಳಿಂದ ತಾಂಜಾನಿಯಾ ಮಾಲ್ವಾ ದೇಶಗಳಿಂದ ಇವತ್ತು ಅಂದಿತ್ತಿಲ್ಲದ ತೊಗರಿ ಏಪ್ರಿಲ್ ಮೇ ಎರಡು ತಿಂಗಳಲ್ಲಿ ಇವತ್ತು ಎರಡು ಲಕ್ಷ ಮೆಟ್ರಿಕ್ ಟನ್ನನ್ನು ಇಂಪೋರ್ಟ್ ಮಾಡಿಕೊಂಡಿದ್ದಾರೆ ಮಾರುಕಟ್ಟೆಯನ್ನು ಬರ್ಬಾದ್ ಆಗೋಗಿದೆ ಮಾರುಕಟ್ಟೆಯಲ್ಲಿ ಎಮ್ ಎಸ್ ಪಿ ಇಲ್ಲ ಇವತ್ತು ಅದ್ರ ಬಗ್ಗೆ ಚರ್ಚೆ ನಡೀಬೇಕು ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ ಎ ಟು ಪ್ಲಸ್ ಫಿಫ್ಟಿ ಪರ್ಸೆಂಟನ್ನು ಇವತ್ತು ಎಮ್ ಎಸ್ ಘೋಷಣೆ ಮಾಡಿ ರೈತರಿಗೆ ದೌರ್ದ್ರೋಹ ಬಂದಿರತಕ್ಕಂಥ ಕೇಂದ್ರದ ಮೋದಿ ಸರ್ಕಾರ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಆಯೋಗದ ವರದಿಯ ಶಿಫಾರಸಿನ ಪ್ರಕಾರ ಟು ಪ್ಲಸ್ ಫಿಫ್ಟಿ ಪರ್ಸೆಂಟ್ ಸೇರಿಸಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಎಂ ಎಸ್ ಪಿ ಘೋಷಣೆ ಮಾಡಬೇಕು ಎಂ ಎಸ್ ಪಿ ಬಗ್ಗೆ ಇವತ್ತು ಅಧಿವೇಶನದಲ್ಲಿ ಮುಂಗಾರು ಅಧಿವೇಶನದಲ್ಲಿ ಚರ್ಚೆ ನಡೀಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತಿದ್ವಿ ಅದರ ಜೊತೆಯಲ್ಲಿ ಕರ್ನಾಟಕ ರಾಜ್ಯದ ಸರ್ಕಾರ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು ಇವತ್ತು ಗುಲ್ಬರ್ಗ ಜಿಲ್ಲೆಯ ಬೆಳೆ ವಿಮೆ ಹಣ ಇನ್ನೂ ಅರ್ಧ ಬಾಕಿ ಹಣ ಮುನ್ನೂರ ಹದಿನೈದು ಕೋಟಿ ರೂಪಾಯಿ ಬಾಕಿ ಹಣ ಪೆಂಡಿಂಗ್ ಇದೆ ತಕ್ಷಣವೇ ರೈತರಿಗೆ ಸದಿ ಕಳೆಯೋದಕ್ಕೆ ಎಣ್ಣೆ ಹೊಡೆಯೋದಕ್ಕೆ ಆ ಲಾಗೋಡಿಗೆ ಅನ್ವಯ ಆಗಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ತಕ್ಷಣವೇ ಉಳಿದಿರ್ತಕ್ಕಂಥ ಬಾಕಿ ಹಣ ಬಿಡುಗಡೆ ಮಾಡಬೇಕು ವಿಮೆ ಹಣ ಅಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತದೆ ಕೆ ಪಿ ಆರ್ ಎಸ್ ಅದ್ರ ಜೊತೆಯಲ್ಲಿ ಕಬ್ಬಿನ ಬಾಕಿ ಹಣ ಪೆಂಡಿಂಗ್ ಇಟ್ಟಿದೆ ಗೊತ್ತಿಗೆ ಇವತ್ತು ಕಬ್ಬಿನ ಸಕ್ಕರೆ ಕಾರ್ಖಾನೆಯ ಶುಗರ್ ಆಯುಕ್ತರೇನಿದ್ದಾರೆ ಆ ಕಮಿಷನರ್ ಒಂದು ಆದೇಶ ಬಾಕಿ ಕೊಡಬೇಕಂತ ಆದೇಶ ಹೊಡಿಸಿ ಇವತ್ತು ಬಾಕಿ ಹಣ ಇಲ್ಲ ಅಂತಕ್ಕಂಥದನ್ನ ಪುನರ್ ರೈತ ವಿರೋಧಿ ಕಬ್ಬು ಬೆಳೆಗಾರನ ದ್ರೋಹ ಬಗ್ಗೆತಕ್ಕಂಥದ್ದು ಕಬ್ಬು ಬೆಳೆಗಾರರಿಗೆ ಬನ್ನಿ ಚೂರಿ ಆಗ್ತಕ್ಕಂಥ ರೀತಿಯಲ್ಲಿ ಏನು ಆದೇಶ ಹೊರಡಿಸಿದ್ರೆ ತಕ್ಷಣವೇ ಆದೇಶನ ರದ್ದು ಮಾಡಿ ಪುನಃ ರೈತರು ನಿಜವಾದಲ್ಲಿರ್ತಕ್ಕಂಥ ಬಾಕಿ ಹಣ ಬಿಡುಗಡೆ ಮಾಡಕ್ಕೆ ಪುನಃ ಆದೇಶ ಮಾಡ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಿದ್ವಿ ಇವತ್ತು